ವಿರಾಟ್ ಕೊಹ್ಲಿ ಕ್ರಿಕೆಟ್ ಜಗತ್ತಿನ ಸಾಮ್ರಾಟ. ಕ್ರಿಕೆಟ್ ಲೋಕದಲ್ಲಿ ವಿರಾಟ್ ಕೊಹ್ಲಿ ಮಾಡದ ಸಾಧನೆ ಇಲ್ಲ. ಇದೇ ಕಾರಣಕ್ಕೆ ಕ್ರಿಕೆಟ್ ಲೋಕ ಕೊಹ್ಲಿಯನ್ನ ಕಿಂಗ್ ಅಂತ ಕರೆಯುತ್ತೆ. ಅಭಿಮಾನಿಗಳು ಕರೆದಂತೆ ಕೊಹ್ಲಿ ಕೂಡ ಕ್ರಿಕೆಟ್ ಜಗತ್ತಿನಲ್ಲಿ ಕಿಂಗ್ ಆಗಿ ಮೆರೆಯುತ್ತಿದ್ದಾರೆ. ಕೇವಲ ಆಟದಲ್ಲಿ ಮಾತ್ರವಲ್ಲ, ಜೀವನದಲ್ಲೂ ಕೂಡ ವಿರಾಟ್ ಕಿಂಗ್ ಆಗಿಯೇ ಇದ್ದಾರೆ. ಹಣ ಗಳಿಕೆಯಲ್ಲೂ ಕೊಹ್ಲಿ ಕಿಂಗ್ ಆಗಿದ್ದಾರೆ. ಕೇವಲ ಗಳಿಸೋದು ಮಾತ್ರವಲ್ಲ, ಗಳಿಸಿದ ಹಣದಲ್ಲಿ ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಕೂಡ ವಿರಾಟ್ ಕಿಂಗ್ ಆಗಿದ್ದಾರೆ. ಹೌದು, ಭಾರತೀಯ ಕ್ರಿಕೆಟರ್ಸ್ ಗಳಿಕೆಯಲ್ಲಿ ಮಾತ್ರ ಕೋಟಿ ಕುಬೇರರಲ್ಲ, ತೆರಿಗೆ ಕಟ್ಟೋದ್ರಲ್ಲೂ ಕೂಡ ಕೋಟಿ ಕುಬೇರರೇ. ನಮ್ಮ ಕ್ರಿಕೆಟರ್ಸ್ ವರ್ಷಕ್ಕೆ ಕೋಟಿ ಕೋಟಿ ಟ್ಯಾಕ್ಸ್ ಕಟ್ತಾರೆ. ಅದರಲ್ಲೂ ಭಾರತದಲ್ಲಿ ಅತಿ ಹೆಚ್ಚು ತೆರಿಗೆ ಪಾವತಿಸುವ ಕ್ರಿಕೆಟರ್ಸ್ ಯಾರು ಅನ್ನುವ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ಸದ್ಯ ಕ್ರಿಕೆಟ್ ದುನಿಯಾದ ನಂಬರ್ ಒನ್ ಶ್ರೀಮಂತ ಕ್ರಿಕೆಟರ್ ಯಾರು ಅಂದ್ರೆ ಅದು one and only Virat Kohli. ಕೊಹ್ಲಿಯ ಒಟ್ಟಾರೆ ಆಸ್ತಿ ಮೌಲ್ಯ ಸಾವಿರದ ಒಂಬೈನೂರ ಹನ್ನೆರಡು ಕೋಟಿ ರೂಪಾಯಿ ಎನ್ನಲಾಗಿದೆ. ಈ ಎಲ್ಲ ಆದಾಯವನ್ನ ಕೊಹ್ಲಿ ಕ್ರಿಕೆಟ್, ತಮ್ಮ ಸ್ವಂತ ವ್ಯಾಪಾರ, ಬ್ರ್ಯಾಂಡ್ಗಳ ಪ್ರಮೋಷನ್, ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಿಂದ ಸಂಪಾದಿಸಿದ್ದಾರೆ. ಇನ್ನು ಕೊಹ್ಲಿ ವರ್ಷಕ್ಕೆ ಭಾರತ ಸರ್ಕಾರಕ್ಕೆ ಕಟ್ಟುವ ಟ್ಯಾಕ್ಸ್ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗೋದು ಫಿಕ್ಸ್. ಯಾಕಂದ್ರೆ ಎಷ್ಟೋ ಜನ ಜೀವನ ಪೂರ್ತಿ ದುಡಿದು ಸಂಪಾದಿಸೋದಕ್ಕೆ ಆಗದಿರುವಷ್ಟು ಹಣವನ್ನ ಕೊಹ್ಲಿ ಒಂದೇ ವರ್ಷದಲ್ಲಿ ಟ್ಯಾಕ್ಸ್ ಕಟ್ಟಿದ್ದಾರೆ. ಅದು ಹತ್ತಲ್ಲ, ಇಪ್ಪತ್ತಲ್ಲ, ಮೂವತ್ತಲ್ಲ, ಐವತ್ತು ಕೋಟಿಯೂ ಅಲ್ಲ. ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರ ಸಾಲಿನಲ್ಲಿ ಕೊಹ್ಲಿ ಕಟ್ಟಿರುವ ತೆರಿಗೆ ಮೊತ್ತ ಅರವತ್ತ ಆರು ಕೋಟಿ ರೂಪಾಯಿ. ಇಷ್ಟೊಂದು ಭಾರಿ ಮೊತ್ತದ ಟ್ಯಾಕ್ಸ್ ಕಟ್ಟುವ ಮೂಲಕ ಭಾರತದಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ ಕ್ರೀಡಾಪಟು ಎನಿಸಿಕೊಂಡಿದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ಯಾರಿರೋದು ಅನ್ನುವ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ಆ ಪ್ರಶ್ನೆಗೆ ಉತ್ತರ ಮಾಜಿ ಕ್ಯಾಪ್ಟನ್ ಎಂ ಎಸ್ ಧೋನಿ. ಹೌದು, ಜಗತ್ತಿನ ಶ್ರೀಮಂತ ಕ್ರಿಕೆಟರ್ಸ್ಗಳಲ್ಲಿ ಧೋನಿಯೂ ಕೂಡ ಒಬ್ರು. ಇತ್ತೀಚೆಗೆ ವಾಣಿಜ್ಯ ಸಂಸ್ಥೆಯೊಂದು ಧೋನಿಯ ಬ್ರ್ಯಾಂಡ್ ವ್ಯಾಲ್ಯೂವನ್ನ ಅಂದಾಜು ಮಾಡಿದೆ. ಇದರ ಪ್ರಕಾರ ಧೋನಿಯ ಬ್ರ್ಯಾಂಡ್ ವ್ಯಾಲ್ಯೂ ಏಳ್ನೂರ ಅರವತ್ತ ಆರು ಕೋಟಿ ರೂಪಾಯಿ ಎನ್ನಲಾಗಿದೆ. ಇನ್ನು ಧೋನಿಯು ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರಲ್ಲಿ ಮೂವತ್ತೆಂಟು ಕೋಟಿ ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದಾರೆ. ಕ್ರೀಡಾಪಟುಗಳ ಪೈಕಿ ಅತಿ ಹೆಚ್ಚು ತೆರಿಗೆ ಕಟ್ಟಿದವರ ಪಟ್ಟಿಯಲ್ಲಿ ಧೋನಿ ಎರಡನೇ ಸ್ಥಾನದಲ್ಲಿದ್ದಾರೆ. ಕ್ರಿಕೆಟ್ ಲೋಕವೇ ಹಾಗೆ, ಅಲ್ಲಿ ಒಮ್ಮೆ ಬ್ರ್ಯಾಂಡ್ ವ್ಯಾಲ್ಯೂ ಸೃಷ್ಟಿಸಿಕೊಂಡ್ರೆ ಆ ಬ್ರ್ಯಾಂಡ್ ವ್ಯಾಲ್ಯೂ ಯಾವತ್ತಿಗೂ ಕೂಡ ಕಡಿಮೆ ಆಗೋದಿಲ್ಲ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಕ್ರಿಕೆಟ್ ದೇವರು master blaster Sachin Tendulkar retired ಆಗಿ ಹನ್ನೊಂದು ವರ್ಷ ಆಗಿದೆ. ಆದರೆ ಈಗಲೂ ಕೂಡ ಸಚಿನ್ಗಿರುವ ಡಿಮ್ಯಾಂಡ್ ಕಡಿಮೆ ಆಗಿಲ್ಲ. ಹಲವು ಬ್ರ್ಯಾಂಡ್ಗಳಿಗೆ ಅಂಬಾಸಿಡರ್ ಆಗಿರುವ ಸಚಿನ್ ವರ್ಷಕ್ಕೆ ನೂರಾರು ಕೋಟಿ ರೂಪಾಯಿ ಆದಾಯ ಗಳಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರಲ್ಲಿ ಇಪ್ಪತ್ತೆಂಟು ಕೋಟಿ ರೂಪಾಯಿ ಟ್ಯಾಕ್ಸ್ ಕಟ್ಟಿರೋದೇ ಅದಕ್ಕೆ ಸಾಕ್ಷಿ. ಇನ್ನು ಟೀಂ ಇಂಡಿಯಾದ ಮಾಜಿ ನಾಯಕ ಸೌರವ್ ಗಂಗೂಲಿ ಕ್ರಿಕೆಟ್ಗೆ ಗುಡ್ ಬೈ ಹೇಳಿ ಎರಡು ದಶಕಗಳೇ ಕಳೆದಿದೆ. ಆದರೆ ಕ್ರಿಕೆಟ್ ಜೊತೆಗೆ ಬಿಸ್ನೆಸ್ನಲ್ಲೂ ಗುರುತಿಸಿಕೊಂಡಿರುವ ದಾದಾ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತ ನಾಲ್ಕರ ಹಣಕಾಸು ವರ್ಷದಲ್ಲಿ ಇಪ್ಪತ್ತ ಮೂರು ಕೋಟಿ ರೂಪಾಯಿ ಆದಾಯ ತೆರಿಗೆ ಪಾವತಿಸಿದ್ದಾರೆ.
Team India play boy, star allrounder Hardik Pandya ವರ್ಷಕ್ಕೆ ಹತ್ತಾರು ಕೋಟಿ ತೆರಿಗೆ ಕಟ್ತಾರೆ. ಕಳೆದ ಫೈನಾನ್ಷಿಯಲ್ ಇಯರ್ನಲ್ಲಿ ಹಾರ್ದಿಕ್ ಹದಿಮೂರು ಕೋಟಿ ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದಾರೆ. ಸದ್ಯ ಆಕ್ಟಿವ್ ಕ್ರಿಕೆಟರ್ಸ್ ಪೈಕಿ ಕೊಹ್ಲಿ ಬಿಟ್ರೆ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟುವ ಆಕ್ಟಿವ್ ಕ್ರಿಕೆಟರ್ ಅಂದ್ರೆ ಅದು ಹಾರ್ದಿಕ್ ಪಾಂಡ್ಯ. ಇನ್ನು ಟೀಂ ಇಂಡಿಯಾದ ವಿಕೆಟ್ ಕೀಪರ್ ರಿಷಬ್ ಪಂತ್ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ತ ನಾಲ್ಕರಲ್ಲಿ ಹತ್ತು ಕೋಟಿ ರೂಪಾಯಿ ಟ್ಯಾಕ್ಸ್ ಪೇ ಮಾಡಿದ್ದಾರೆ. ಜಾಹೀರಾತುಗಳಿಂದ ಕೋಟಿ ಕೋಟಿ ಗಳಿಸುವ ಪಂತ್ ಅತಿ ಹೆಚ್ಚು ಟ್ಯಾಕ್ಸ್ ಪಾವತಿಸುವ ಇಪ್ಪತ್ತು ಸೆಲೆಬ್ರಿಟಿಗಳ ಪಟ್ಟಿಯಲ್ಲಿ ಇಪ್ಪತ್ತನೇ ಸ್ಥಾನ ಪಡೆದಿದ್ದಾರೆ. ಅದೇನೇ ಇರಲಿ, ಭಾರತದಲ್ಲಿ ಕ್ರಿಕೆಟ್ ಆಟಗಾರರ ಗಳಿಕೆಗೇನು ಕಡಿಮೆ ಇಲ್ಲ. ಗಳಿಸಿದ್ದನ್ನ ದೇಶದ ಕಾನೂನಿನ ಪ್ರಕಾರ ಟ್ಯಾಕ್ಸ್ ಕಟ್ಟಿ ಮಾದರಿ ಆಗ್ತಾ ಇದ್ದಾರೆ ನಮ್ಮ ಕ್ರಿಕೆಟರ್ಸ್. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.